ಶಿಮುಲ್ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ಸಿಗುವ ಸೌಲಭ್ಯಗಳನ್ನು ಫಲಾನುಭವಿಗಳು ಸದ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ಆರ್ಥಿಕವಾಗಿ ಸಬಲರಾಗಿ ಎಂದು ಶಿಮುಲ್ ಹಾಲು ಒಕ್ಕೂಟದ ನಿರ್ದೇಶಕ ಬಿಸಿ.ಸಂಜೀವಮೂರ್ತಿ ಹೇಳಿದ್ದಾರೆ.
ಹಾಗೂ ಈ ಒಂದು ಸಭೆಯಲ್ಲಿ ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಶಿಮುಲ್ನ ವ್ಯವಸ್ಥಾಪಕರಾಗಿರ್ತಕ್ಕಂಥ ದೀಪಿಕಾ ಮೇಡಮ್ನವರೇ ಮತ್ತು ಕಾನೂನು ನೆರವಿನ ಬಗ್ಗೆ ಈಗಾಗಲೇ ತಮಗೆ ತಿಳಿಸಿದರೆ, ಈ ಕಾರ್ಯಕ್ರಮ ನಂತರ ಮತ್ತೆ ಅವರು ಹಲವು ವಿಚಾರಗಳು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಬಂದಿರ್ತಕ್ಕಂಥ ಸನ್ಮಾನ್ಯ ಬೋರಣ್ಣವರೇ ಹಾಗೂ ನಮ್ಮ ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಕುಮಾರ್ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅನ್ನಪೂರ್ಣಮ್ಮನವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರೇ, ವಿಶೇಷವಾಗಿ ಮಹಿಳೆಯರೇ ಮತ್ತು ಬಂದಿರತಕ್ಕಂಥ ಎಲ್ಲ ಒಂದು ಈ ಆಸಕ್ತರೇ, ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಇವತ್ತು ಯಾವ ಉದ್ದೇಶಕ್ಕಾಗಿ ನಾವು ಕೊಡ್ತಾ ಇದ್ದೀವಿ ಅಂತಂದೇಳಿ ಎಲ್ಲ ಅವರು ಪ್ರಾಸ್ತಾವಿಕವಾಗಿ ಎಲ್ಲ ಹೇಳಿದ್ದಾರೆ. ನನಗೆ ಕಳೆದ ಒಂದು ತಿಂಗಳ ಕೆಳಗಡೆ ವಿಸ್ತರಣಾಧಿಕಾರಿಗಳು ಮತ್ತು ಡಿ ಎಮ್ ಅವರು ಫೋನ್ ಮಾಡಿದರು. ಸರ್, ಈ ಥರ ಒಂದು ಸ್ಕೀಮ್ನಲ್ಲಿ ಒಂದು ಸಂಘದ ಹೆಸರು ಹೇಳಬೇಕು ನೀವು, ಅದು ಮಹಿಳಾ ಸಂಘ ಬೇಕು, ವಿಶೇಷವಾಗಿ ನೀವು ಹೆಸರು ಹೇಳ್ಬೇಕು ಅಂದಾಗ ಅದಕ್ಕೆ ಟೈಮ್ ಇದೆಯಾ ಅಂತ ಕೇಳಿದೆ. ಇಲ್ಲ ಸರ್, ಅದು ಅರ್ಜೆಂಟ್ ಫೈನಲ್ ಮಾಡ್ತಾಯಿದ್ದಾರೆ, ಅರ್ಜೆಂಟ್ ಹೆಸರು ಕೊಡಬೇಕು, ಸಾಯಂಕಾಲದೊಳಗೆ ನನಗೆ ಹೇಳ್ಬೇಕು ಅಂತಂದರು. ನಾನು ಸುಮಾರು ನಮ್ಮ ಚಳ್ಳಕೆರೆಯಲ್ಲಿ ಅರವತ್ತೈದು ಸಂಘದಲ್ಲಿ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮಹಿಳಾ ಸಂಘಗಳಿದ್ದಾವೆ. ವಿಶೇಷವಾಗಿ ಚಳ್ಳಕೆರೆಯಲ್ಲಿ ಒಂದು ಹದಿನೈದು ಸಂಘ ಇದ್ದಾವೆ. ಆದರೂ ಸಹ ಮೊಳಕಾಲ್ಮೂರಿನಲ್ಲಿ ಇಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಪ್ರದೇಶ. ವಿಶೇಷವಾಗಿ ಇಲ್ಲಿ ಹಾಲಿನ ಒಂದು ಬಿಸಿಲು ಜಾಸ್ತಿ ಇರೋದ್ರಿಂದ ಹಾಲು ಕ್ವಾಲಿಟಿನೂ ಸಹ ಇದಾಗಿರೋದ್ರಿಂದ ಮತ್ತು ಖಾಸಗಿ ಹಾಲಿನ ಒಂದು ಹಾವಳಿನೂ ಜಾಸ್ತಿ ಇದೆ. ಅದಕ್ಕೋಸ್ಕರ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ನಾನು ಯೋಚನೆ ಮಾಡಿ, ಇಲ್ಲ ಕೆರೆಕೊಂಡಪುರಕ್ಕೆ ಕೊಡ್ರಿ, ಅಲ್ಲಿ ಮಹಿಳಾ ಸಂಘ ಅಲ್ಲಿ ಸ್ವಲ್ಪ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು, ಆ ಭಾಗದ ಜನಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಮಹಿಳೆಯರಿಗೆ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ತಕ್ಷಣ ನಿಮ್ಮ ಸಂಘದ ಹೆಸರನ್ನು ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ವಿ. ಅದು ಆಡಳಿತ ಮಂಡಳಿಯಲ್ಲಿ ಸ್ವಲ್ಪ ತೀರ್ಮಾನ ಆಗಿ ಇವತ್ತು ನಿಮಗೆ ಆರು ಲಕ್ಷ ನಲವತ್ತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನಮ್ಮ ಕೆ ಎಮ್ ಎಫ್ ಮತ್ತು ಶಿಮುಲ್ನಿಂದ ನಿಮ್ಗೆ ಕೊಟ್ಟಿದ್ದಾರೆ. ಈಗೇನು ಹದಿನಾಲ್ಕು ಜನಕ್ಕೆ ಏನು ನಲವತ್ತು ನಲವತ್ತಾರು ಸಾವಿರ ರೂಪಾಯಿ ಒಂದು ಒಂದು ವರ್ಷಕ್ಕೆ ಕೊಡ್ತೀವಿ. ಅದನ್ನು ಬಡ್ಡಿ ರಹಿತವಾಗಿ, ನಿಮಗೇನು ಬಡ್ಡಿ ಏನು ಇರೋದಿಲ್ಲ, ಬಡ್ಡಿ ಇಲ್ಲಲ್ಲ, ಬಡ್ಡಿ ರಹಿತವಾಗಿ ಕೊಡ್ತಾಯಿದ್ದೀವಿ. ಯಾಕಂದರೆ ಇವತ್ತು ಎರಡು ಮೂರು ರೂಪಾಯಿ ನಾಲ್ಕು ರೂಪಾಯಿ ಐದು ರೂಪಾಯಿ ಬಡ್ಡಿ ತಗೊಂಡು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಬಡ್ಡಿ ಇಲ್ದಲೆ ನಿಮಗೆ ಹಣಕಾಸಿನ ನೆರವು ನೀಡ್ತಾ ಇದ್ದೀವಿ. ನೀವು ಆಗಲೇ ಎಲ್ಲರೂ ಹಸುಗಳು ತಂದಿದ್ದೀರ ಅಂತಂದು ವಿಷಯ ಗೊತ್ತಾಯಿತು. ಏನಿವತ್ತು ನಾವು ಚೆಕ್ ವಿತರಣೆ ಮಾಡ್ತೀವಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ.
ಇವತ್ತು ಹಾಲಿನ ಉತ್ಪಾದನೆ ಇಲ್ಲಿ ಬೆಳಿಗ್ಗೆ ಸಾಯಂಕಾಲ ನೂರೈವತ್ತು ಲೀಟರ್ ಕಲೆಕ್ಷನ್ ಆಗ್ತಿದೆ. ಇವತ್ತು ನೀವು ಹದಿನಾಲ್ಕು ಹಸು ತಗೊಂಡ್ಮೇಲೆ ಕನಿಷ್ಠ ಒಂದು ಐದೈದು ಲೀಟರ್ ಜಾಸ್ತಿ ಆದರೂ ನಮ್ಮ ಲೆಕ್ಕ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಲೀಟ್ರ್ ಆಗಬೇಕು. ಅದು ಕಾರ್ಯದರ್ಶಿಗಳ ಜವಾಬ್ದಾರಿ. ಅದು ನಮಗೆ ತಕ್ಷಣನೇ ಅದು ಒಂದು ಹದಿನೈದು ದಿವಸದೊಳಗೆ ರಿಪೋರ್ಟ್ ಬರಬೇಕು. ಯಾಕಂದರೆ ನಾವು ಇಷ್ಟೆಲ್ಲ ಸಹಕಾರ ಕೊಟ್ಟ ಮೇಲೆ ಹಾಲಿನ ಉತ್ಪಾದನೆಯೂ ಜಾಸ್ತಿ ಆಗಬೇಕು. ಅದಕ್ಕೋಸ್ಕರ ಇಲ್ಲಿ ನೀವೆಲ್ಲರೂ ಮಹಿಳೆಯರು ಇವತ್ತು, ಯಾಕೆಂದರೆ ಮಹಿಳೆಯರು ಆದಷ್ಟು ವ್ಯವಹಾರದಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಭಾಳ ಚೆನ್ನಾಗಿ ನಡೆಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಹೆಣ್ಮಕ್ಳಿಗೆ ನಾವು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಅದು ಭಾಳ ಸಂತೋಷದಾಯಕ. ಯಾಕಂದ್ರೆ ನೀವು ಪ್ರಾಮಾಣಿಕವಾಗಿ ಭಯವಾಗಿ ಭಕ್ತಿಯಿಂದ ಅದನ್ನು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ನಡೆಸ್ತೀರಾ ಮತ್ತು ಇದನ್ನು ಯಾವುದು ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ. ಮತ್ತು ಅದನ್ನು ಉತ್ಪಾದನೆ ಮಾಡಿ ಏನು ನಿಮ್ಮ ತಿಂಗಳ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಏನು ರೀಪೇಮೆಂಟ್ ಮಾಡ್ತೀರಾ, ನೀವು ರೀಪೇಮೆಂಟ್ ಮಾಡಿದ್ರೆ ಇನ್ನೊಬ್ರಿಗೆ ಅನುಕೂಲ ಆಗುತ್ತೆ. ನಿಮ್ಮ ಹಿಂದೆ ಏನು ನಲ್ವತ್ತು ಜನದಲ್ಲಿ ಈಗ ಹದಿನಾಲ್ಕು ಹದಿನಾಲ್ಕು ಜನ ತಗೊಂಡು ಇನ್ನು ಮೂವತ್ತು.
ಅವರು ಮೊಳಕಾಲ್ಮೂರು ತಾಲೂಕಿನ ಕೆರೆಕೊಂಡಾಪುರ ಗ್ರಾಮದಲ್ಲಿ ಲಿಂಗ ತಾರತಮ್ಯ ಹಾಗೂ ಕಾನೂನು ಅರಿವು ಅಡಿಯಲ್ಲಿ ಇಲ್ಲಿನ ಮಹಿಳಾ ಸಹಕಾರ ಸಂಘ ಹಾಲು ಉತ್ಪಾದಕರ ಸಂಘಕ್ಕೆ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಿಗೆ ಕ್ಷೀರ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಶಿಮುಲ್ ಶಿವಮೊಗ್ಗ ವತಿಯಿಂದ ಹದಿನಾಲ್ಕು ಜನ ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾನೂನಿನ ಸಲಹೆಗಾರರಾದ ಬೋರಯ್ಯ, ಎನ್ಜಿಒ ಕಾರ್ಯಕರ್ತರು ಗಾಯತ್ರಿ ಮತ್ತು ಮಾರ್ಗ ವಿಸ್ತರಣಾಧಿಕಾರಿಗಳಾದ ಕೃಷ್ಣಕುಮಾರ್, ಸಂಘದ ಅಧ್ಯಕ್ಷರಾದ ಗಂಗಮ್ಮ, ಕಾರ್ಯದರ್ಶಿ ಅನ್ನಪೂರ್ಣ ಹಾಗೂ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಇಷ್ಟೋ ತನಕ ಲಾಯರ್ಸ್ ವಕೀಲರು ಹೇಳ್ತಾ ಇದ್ರು, ಯಾಕೆ ನಾವು ಲಿಂಗ ತಾರತಮ್ಯ ಅಂದ್ರೆ ಏನು ಅಂತ ಅಲ್ಲಿಂದ ಶುರು ಮಾಡಿದ್ರು. ಈಗ ಹೆಣ್ ಹಿಂದೆ ಒಂದು ಕಾಲ ಇತ್ತು, ಹೆಣ್ಮಕ್ಳು ಅಂದ್ರೇನು ನಾಲ್ಕು ಗೋಡೆ ನಡುವೆ ಮನೆ ಒಳಗಡೆನೆ ಹೊಸ್ಲು ದಾಟ್ದಂಗೆ ಅಡುಗೆ ಮಾಡ್ಕೊಂಡು ಮನೆಯಲ್ಲೇ ಇರಬೇಕು ಅಂತ ಒಂದು ಕಾಲ ಇತ್ತು. ಈಗ ಹಾಗಿಲ್ಲ. ಏನಾಗಿದೆ, ಮಹಿಳೆಯರು ಪುರುಷರ ಸಮಾನವಾಗಿ ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡ್ತಿದ್ದಾರೆ, ಹೌದಲ್ವಾ? ಮಹಿಳೆಯರು ಕೆಲಸ ಮಾಡದೇ ಇರೋ ಅಂದ್ರೆ ಯಾವ ಕ್ಷೇತ್ರನೂ ಇಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಅವರು ಹೆಜ್ಜೆಯನ್ನ ಇಟ್ಟಾಗಿದೆ. ಅದೇ ರೀತಿ ಹೈನುಗಾರಿಕೆಯಲ್ಲೂ ಕೂಡ ಮಹಿಳೆಯರು ಮುಂದೆ ಬರಬೇಕು ಅಂತ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಬರೀ ಮಹಿಳಾ ಸಂಘಗಳಿಗೆ ಮಾತ್ರ ಕೊಡ್ತಾ ಇರೋದು.